ನಮಸ್ಕಾರ, Aralu Mallige Paakashaaಲೆಗೆ ಸ್ವಾಗತ. ಬರ್ರಿ ಸ್ನೇಹಿತರೆ, ನಾವಿವತ್ತು ಇದು ಸ್ಪೈಸಿ ಅದ, ಖಾರ ಖಾರ ಅದ ಹಪ್ಪಳ ಹೆಂಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾನು ಏನೇನು ಸಾಮಗ್ರಿ ತೊಗೊಂಡಿನಿ ಮತ್ತು ಹೆಂಗೆ ಮಾಡೀನಿ ಅಂತ ತೋರಿಸ್ತೀನಿ. ಅಗದಿ ಸುಲಭವಾಗಿ ಮಾಡ್ಕೋಬೋದು ನೀವು. ಈ ಹಪ್ಪಳ ಅಗದಿ ಕ್ರಿಸ್ಪಿಯಾಗಿರ್ತದೆ, ಎಣ್ಣೆ ಹಿಡಿಯಂಗಿಲ್ಲ ಏನಿಲ್ಲ. ಮತ್ತು ಇದು ಬಾಯೊಳಗೆ ಇಟ್ಟರೆ ಕರಗ್ತದೆ, ಅಷ್ಟು ತೆಳುವಾಗಿ ಮತ್ತು ಕ್ರಿಸ್ಪಿಯಾಗಿ ಬರ್ತಾವೆ ಹಪ್ಪಳ. ಬರ್ರಿ ಹಂಗಾದ್ರೆ ನಾ ಇದಕ್ಕೆ ಏನೇನು ತೊಗೊಂಡೀನಿ ಅಂತ ತೋರಿಸ್ತೀನಿ, ಹೆಂಗೆ ಮಾಡೀನಿ ಅಂತ ತೋರಿಸ್ತೀನಿ. ನೋಡಿದ್ರಲ್ಲ, ಮುರಿದ್ರೆ ಅಗದಿ ಕೈಯಾಗ ಪುಡಿ ಪುಡಿ ಆಗಿ ಎಷ್ಟು ಚಂದ ಪುಡಿ ಆಗ್ತದೆ, ಅಷ್ಟು ಕ್ರಿಸ್ಪಿನೂ ಆಗ್ಯಾವ. ಇದಕ್ಕೇನು ತೊಗೊಂಡೀನಿ ಅಂತ ಹೇಳ್ತೀನಿ ನೋಡಿರಿ. ಮೊದಲು ನಾನು 150 ಗ್ರಾಮ್ದಷ್ಟು ಸಾಬುದಾನೆ ತೊಗೊಂಡೀನಿ. ಈ ಸಾಬುದಾನೆ ನಾವು 8 ತಾಸದವರೆಗೂ ನೆನೆಸ್ಬೇಕು, 8ರಿಂದ 10 ತಾಸು. ಸಾಬುದಾನೆ ನಾನು ರಾತ್ರಿನ ನೆನೆಲಾಕಿ ಇಡ್ಲಿಕತ್ತೀನಿ. ಮುಂಜಾನೆ ಹಪ್ಪಳ ಮಾಡಬೇಕಾದ್ರೆ ನಾವು ರಾತ್ರಿನೇ ನೆನೆಲಾಕಿ ಇಟ್ಕೋಬೇಕು. ಅದಕ್ಕೆ ಸ್ವಚ್ಛ ಹಂಗೆ ಒಂದು ಸಲ ತೊಳೆದು ಆಮೇಲೆ ಇದಕ್ಕೊಂದು ಸ್ವಲ್ಪ ನೀರು ಹಾಕಿ ನಾವು ಇಟ್ಕೋಬೇಕು. ತೊಳೆದಿದ್ದ ನೀರನ್ನೆಲ್ಲ ಚೆಲ್ಲಿ ಈಗ ಒಂದು ಸ್ವಲ್ಪ ಮ್ಯಾಗ ಸಾಬುದಾನೆ ಏನಿರ್ತಾವಲ್ಲ ಅದ್ರ ಮ್ಯಾಗ ಸ್ವಲ್ಪ ನೀರು ಬರಬೇಕು. ಹಂಗೆ ನಾವು ಇದನ್ನು ನೀರು ಹಾಕಿ ನೆನೆಲಾಕಿ ಇಟ್ಕೋಬೇಕು. ಇದ್ರ ಮ್ಯಾಗ ಒಂದು ಮುಚ್ಚಳ ಮುಚ್ಚಿ ನೆನೆ ಇಟ್ಬಿಡ್ತೀನಿ. ರಾತ್ರಿ ಪೂರ್ತಿ ಇದು ನೆನೀತದ. ಈಗ ಬೆಳಗ್ಗೆ ನೋಡ್ರಿ, ನಾನು ಇದು ತೋರಿಸ್ಲಿಕತ್ತೀನಿ ನಿಮ್ಗೆ. 8ರಿಂದ 10 ತಾಸು ಇವು ಸಾಬುದಾನೆ ನೆನೆದವು, ಅಗದಿ ಚಂದ ಈ ಟೈಪ ನೆನಿಬೇಕು. ಇದು ಆದ ನಂತರ ನಾ ಇದಕ್ಕೆ ಮತ್ತೆ ಏನೇನು ಪದಾರ್ಥ ಉಪಯೋಗಿಸೀನಿ ಅಂತ ಹೇಳ್ತೀನಿ. ಒಂದು ಬಟಾಟಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿನಿ, ಕುದಿಸಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿನಿ. ಅಂದ್ರೆ ಪೂರ್ತಿ ಹಣ್ಣಗೆ ಕುದಿಸ್ಕೋಬೇಕು ಒಂದು ಬಟಾಟಿ. 150 ಗ್ರಾಮ ಸಾಬುದಾನಿಕ ನಾನು ಒಂದು ಬಟಾಟಿದು ಅಳತಿ ತೊಗೊಂಡೀನಿ. ಒಂದು ಬಟಾಟಿ ಹಾಕ್ಬೋದು, ಬೇಕಿದ್ದವರು ಎರಡೂ ಹಾಕ್ಬೋದು. ಆಮ್ಯಾಗ ಒಂದು ದೊಡ್ಡ ಗಾತ್ರದ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿನಿ, ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿನಿ, ಮತ್ತು 5ರಿಂದ 6 ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗೊಂಡಿನಿ. ಇಷ್ಟಾದ ನಂತರ ನಾವು ಮೊದಲ ಸಾಬುದಾನೆ ಯಾವ ಅಳತಿಲೇ ತೊಗೊಂಡಿರ್ತೇವೆ ಆ ಅಳತಿಲೇ 4 ಬಟ್ಲ ನೀರು ಹಾಕ್ಕೋಬೇಕಾಗ್ತದೆ. ನಾನು ಈ ಬಟ್ಟಲಲ್ಲೇ ಸಾಬುದಾನೆ ಒಂದು ಬಟ್ಲ ತೊಗೊಂಡಿದ್ದೆ, ಅದಕ್ಕೆ 4 ಬಟ್ಲದಷ್ಟು ನೀರು ಹಾಕೋತೀನಿ. ನೀವು ಯಾವ ಅಳತಿ ತೊಗೊಂಡಿರ್ತೀರಿ ಆ ಅಳತಿದಿಂದ 4 ಬಟ್ಲದಷ್ಟು ನೀರು ಹಾಕೋಬೇಕು. ಒಂದೊಂದು ಸಾಬುದಾನೆ ಭಾಳ ನೀರು ಹಿಡಿಯಂಗಿಲ್ಲ, ಅದಕ್ಕೆ ನೀವು 3ರಿಂದ 3.5 ಹಾಕೊಂಡ್ರೂ ನಡೀತದೆ. ನಿಮಗೆ ಸ್ವಲ್ಪ ಗಟ್ಟಿ ಅನಿಸಿದ್ರೆ ಆಮೇಲೆ ಮತ್ತೆ ಕುದಿಸಿದ್ದ ನೀರು ಹಾಕ್ಕೊಂಡ್ರೂ ನಡೀತದೆ. ಆದ್ರೆ ನಾನಿಲ್ಲಿ 4 ಬಟ್ಟಲ್ದಷ್ಟು ನೀರು ಹಾಕ್ಕೊಂಡಿನಿ. ನಮ್ಮ ಸಾಬುದಾನೆ ನೀರು ಹಿಡಿತಾವ ಅಂಥೇಳಿ ನಾನಿಲ್ಲಿ 4 ಬಟ್ಟಲ್ದಷ್ಟು ನೀರು ಹಾಕ್ಕೊಂಡಿನಿ. ನೀರು ಎಸರು ಬರೋವರೆಗೂ ನಾವು ಏನು ಕುದಿಸಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರ್ತೇವಲ್ಲ ಆ ಬಟಾಟಿನ ಒಂದು ಸಲ ನಾವು ಮಿಕ್ಸರ್ ಗ್ರೈಂಡರ್ಗೆ ಒಂದು ಸ್ವಲ್ಪ ನೀರು ಹಾಕಿ ಪ್ಯೂರಿಗತ್ಲೆ ಮಾಡ್ಕೋಬೇಕು. ಈ ಬಟಾಟಿ ನಾವು ಸ್ಮ್ಯಾಶ್ ಮಾಡಿದ್ದೆ ಹಿಂಗೆ ನಾವು ಕುದಿಯೋ ನೀರಿಗೆ ಹಾಕಿದ್ರೆ ಗಂಟು ಗಂಟು ಆಗ್ತದೆ, ಸರಿ ಆಗಂಗಿಲ್ಲ. ಅದಕ್ಕೆ ನಾವು ಇದನ್ನು ಸ್ವಲ್ಪ ಗ್ರೈಂಡ್ ಮಾಡಿ ಇಟ್ಕೊಳ್ಳೋಣ.
ಈಗಿದು ಬಟಾಟೆ ನೋಡ್ರಿ, ಈ ಟೈಪ ಮಾಡಿಟ್ಕೋಬೇಕು. ಕುದಿಸಿದ ನಂತರ ಸ್ವಲ್ಪ ನೀರು ಹಾಕಿ ಸ್ಮ್ಯಾಶ್ ಮಾಡಿ ಈ ಟೈಪ ನೀರು ಹಾಕಿ ಈ ಟೈಪ ಪ್ಯೂರಿಗತ್ಲೆ ಟೊಮೆಟೊ ಪ್ಯೂರಿ ಟೈಪ ಮಾಡಿ ಇಟ್ಕೋಬೇಕು. ಅಲ್ಲಿವರೆಗೂ ನೀರನ್ನು ಕುದ್ದಾವ ನೋಡಿರಿ. ಈಗ ನೀರಿಗೆ ನಾನು ಮೊದಲು ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿದ ನಂತರ ಕುದಿಸಿದ್ದು ಸಾಬುದಾನೆ ನೆನೆಸಿದ್ದು ಸಾಬುದಾನೆ ಏನದಾವಲ್ಲ ಆ ಸಾಬುದಾನೆ ನಾನು ಕುದಿ ಬರೋ ನೀರಿಗೆ ಹಾಕ್ತೀನಿ. ಇದು ಒಂದು 10 ನಿಮಿಷದವರೆಗೂ ಕುದಿಬೇಕು. 10ರಿಂದ 12 ನಿಮಿಷ ಅಂದರೂ ನಡೀತದೆ. 10ರಿಂದ 12 ನಿಮಿಷದವರೆಗೂ ಕುದಿಬೇಕಿದು. ಸ್ವಲ್ಪ ನಡು ನಡುವ ಕೈ ಆಡಿಸ್ಕೊತಾ ಇರಬೇಕು, ಇಲ್ಲಾಂದ್ರೆ ತಳ ಹತ್ತತಿ ಮತ್ತು ಇದು ಏನಾಗ್ತದಲ್ಲ ಕಪ್ಪ ಬಣ್ಣಗೆ ಬರ್ತದೆ. ನಾನು ಇದನ್ನು 10ರಿಂದ 12 ನಿಮಿಷದವರೆಗೂ ಕುದಿಸೀನಿ. 10ರಿಂದ 12 ನಿಮಿಷದವರೆಗೂ ಚಂದಂಗೆ ಸ್ವಲ್ಪ ಸಣ್ಣ ಉರಿ ಮ್ಯಾಗ ಕುದಿಸ್ರಿ. ಸ್ವಲ್ಪ ಕುದಿ ಏರಿದ ನಂತರ ಉರಿ ಬರ್ಷಣದು ಉರಿ ಸಣ್ಣ ಮಾಡಿರಿ. ಸಣ್ಣ ಮಾಡಿ ಒಂದು 10ರಿಂದ 12 ನಿಮಿಷದವರೆಗೂ ಇದನ್ನು ಕುದಿಸಿ ತಕ್ಕೋಬೇಕು. ಮೊದಲು ಸಾಬುದಾನೆ ಕುದಿಬೇಕು, ನಂತರ ಮುಂದೆ ಏನು ಮಾಡಬೇಕಂತ ನಾನು ಹೇಳ್ತೀನಿ. ಸ್ನೇಹಿತರೆ, ನಮ್ಮ ವಿಡಿಯೋ ನೋಡಿದವರು ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ಹೊಸದಾಗಿ ನೋಡೋರು ಒಂದು ಸಬ್ಸ್ಕ್ರೈಬ ಮತ್ತು ಲೈಕ್ ಮಾಡೋದು ಮರಿಬೇಡ್ರಿ. ಈಗ ನೋಡಿರಿ, ಇದೆಲ್ಲ 10ರಿಂದ 12 ನಿಮಿಷ ನಾನು ಕುದಿಸೀನಿ. ಕುದಿಸಿದ ನಂತರ ಇದು ಸಾಬುದಾನೆ ಬಿಳಿ ಬಿಳಿದು ಏನಿರ್ತದಲ್ಲ ಅದೆಲ್ಲ ಗ್ಲಾಸಿನ ಟೈಪ ನೀರು ನೀರು ಟೈಪ ಹಿಂಗೆ ಕಾಣಿಸ್ತದೆ. ಅಲ್ಲಿವರೆಗೂ ನಾವು ಕುದಿಸ್ಕೋಬೇಕು. ನಂತರ ನಾವು ಇದಕ್ಕೆ ಬಟಾಟೆ ಏನು ನಾವು ರುಬ್ಬಿಟ್ಕೊಂಡಿರ್ತೇವಲ್ಲ ಆ ಬಟಾಟೆ ಪ್ಯೂರಿನ ಇದಕ್ಕೆ ಹಾಕೋಬೇಕು. ಅದನ್ನು ಹಾಕಿ ಚೆಂದಂಗೆ ಮಿಕ್ಸ್ ಮಾಡ್ಕೋಬೇಕು. ಇದು ಬಟಾಟೆ ಗ್ರೈಂಡ್ ಮಾಡಿದ್ದು ನಾವು ರುಬ್ಕೊಂಡಿದ್ದು ಬಟಾಟೆ ಹಾಕಿದ ನಂತರನೂ ಮತ್ತು ನಾವು ಒಂದು 5 ನಿಮಿಷದವರೆಗೂ ಇದನ್ನು ಕುದಿಸ್ಕೋಬೇಕು. ಈ ಟೈಪ್ ಹಾಕಿ ಬಿಸಿಲಿಗೆ ಹಾಕಿ ನೀವು ಮಾಡಿ ನೋಡಿರಿ, ಭಾಳ ರುಚಿಯಾಗಿರ್ತಾವೆ, ಭಾಳ ಟೇಸ್ಟಿಯಾಗಿರ್ತಾವೆ. ಇದು ಬಟಾಟೆ ಹಾಕಿ ಸಾಬುದಾನೆ ಹಪ್ಪಳ ಎಲ್ಲರೂ ಅಂತೂ ಮಾಡೇ ಮಾಡಿರ್ತಾರೆ. ಆದರೆ ಇದು ನಾನೊಂದು ಹೊಸ ಪ್ರಯೋಗ ಮಾಡೀನಿ. ಇದ್ರೊಳಗೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತು ಉಳ್ಳಾಗಡ್ಡಿ ಹಾಕಿ ಮಾಡ್ಬೇಕಂತ ಹೇಳಿ ಮಾಡಿ ನಿಮ್ಗೆ ತೋರಿಸ್ಲಿಕ್ಕತ್ತೀನಿ. ಇದು ನನ್ನ ಮೊದಲನೇ ಪ್ರಯತ್ನ ಅಂತ ಅನ್ಬೋದು, ಪ್ರಯೋಗ ಅಂತ ಅನ್ಬೋದು. ಈಗಿದು ಒಂದು 5 ನಿಮಿಷ ಕುದ್ದ ನಂತರ ನಾವು ಇದಕ್ಕೆ ಉಳ್ಳಾಗಡ್ಡಿ, ಕೊತ್ತಂಬರಿ ಮತ್ತು ಕಟ್ ಮಾಡಿದ್ದು ಹಸಿಮೆಣಸಿನ್ಕಾಯಿ ಇದನ್ನು ಹಾಕ್ಕೊಂಡಿನಿ. ಇದು ಹಾಕಿದ ನಂತರನೂ ನಾವು ಒಂದು 5 ನಿಮಿಷ ಮತ್ತೆ ಕುದಿಸ್ಕೋಬೇಕು. 5 ನಿಮಿಷ ಕುದಿಸಿದ ನಂತರ ಗ್ಯಾಸ್ ಆಫ್ ಮಾಡ್ಕೋಬೇಕು. ಭಾಳ ರುಚಿಯಾಗ್ಯಾವು, ಭಾಳ ಸ್ಪೈಸಿ ಆಗ್ಯಾವು. ತಿನ್ನಲಿಕ್ಕೆ ಬಾಯಿಯೊಳಗೆ ಒಂಥರ ಬೇರೆ ಥರ ಡಿಫ್ರೆಂಟ್ ಟೈಪ್ ಟೇಸ್ಟ್ ಬಂದದ. ನಾನು ಇದೇ ಮೊದಲನೇ ಸಲ ಇದನ್ನು ಮಾಡೀನಿ, ಅದನ್ನೇ ನಿಮ್ಮ ಮುಂದೆ ವಿಡಿಯೋ ಮಾಡಿ ನಿಮಗೂ ತೋರಿಸ್ಲಿಕ್ಕತ್ತೀನಿ.
ಈಗಿದ ಒಂದು 5 ನಿಮಿಷದವರೆಗೂ ಕುದಿಲಿ. ನಾವು ಉಳ್ಳಾಗಡ್ಡಿ, ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಹಾಕಿದ ನಂತರನೂ ಚೆಂದಂಗಿ ಒಂದು 5 ನಿಮಿಷದವರೆಗೂ ಕುದಿಬೇಕು. 5 ನಿಮಿಷದವರೆಗೂ ಕುದ್ದ ನಂತರ ಗ್ಯಾಸ್ ಆಫ್ ಮಾಡಬೇಕು. ಈಗ 5 ನಿಮಿಷದ್ದು ಮತ್ತೆ ಕುದ್ದದ. ಒಟ್ಟು ನಾನು 20ರಿಂದ 22, 25 ನಿಮಿಷದವರೆಗೂ ಇದು ಸಾಬೂದಾನೆ ಹಪ್ಪಳದ್ದು, ಈ ಹಪ್ಪಳದ್ದು ಹಿಟ್ಟು ಕುದಿಸಿದಂಗೆ ಆಯಿತು. ಇದು ಗ್ಯಾಸ್ ಆಫ್ ಮಾಡಿ ಒಂದು ಸ್ವಲ್ಪ ಆರ್ಲಿಕ್ಕೆ ಬಿಡಬೇಕು. ಸ್ವಲ್ಪ ಆರಿದ ನಂತರ ಇನ್ನೂ ಸ್ವಲ್ಪ ಗಟ್ಟಿ ಬರ್ತದೆ. ಗಟ್ಟಿ ಬಂದ ನಂತರ ನಾವು ಒಂದು ಪ್ಲಾಸ್ಟಿಕ್ ಸೀಟ್ ಮ್ಯಾಗ ಇದನ್ನು ಹಾಕೋಬೇಕು. ಕೆಳಗೆ ಒಂದು ಕಾಟನ್ ಅರ್ವಿ ಹಾಸಿ ಅದ್ರ ಮ್ಯಾಗ ಒಂದು ಪ್ಲಾಸ್ಟಿಕ್ ಸೀಟ್ ಹಾಸಿ, ನಿಮ್ಮ ಹತ್ರ ಯಾವ ಪ್ಲಾಸ್ಟಿಕ್ ಇದ್ರೂ ನಡೀತದೆ, ಪ್ಲಾಸ್ಟಿಕ್ ಕವರ್ ಮ್ಯಾಗ ಈ ಟೈಪ್ ಹಾಕೋಬೇಕು. ಈ ಟೈಪ ಹಾಕೊಂಡ ನಂತರ ಜೋರು ಬಿಸಿಲು, ಈಗಂತೂ ಜೋರು ಬಿಸಿಲದ, ಬಿಸಿಲಿಗೆ ಸಂಜೆ ಮುಂದೆನ ಸ್ವಲ್ಪ ಒಣಗಿದಂಗೆ ಆಗಿರ್ತಾವೆ. ಸಂಜೆ ಮುಂದೆ ಇದನ್ನು ಬಿಡಿಸಿ ಮತ್ತು ಒಂದು ತಾಟೊಳಗೆ ಅಥವಾ ಪರಾತೊಳಗೆ ದೊಡ್ಡ ಬುಟ್ಟಿಯೊಳಗೆ ನಾವು ಮತ್ತೆ ತೆಗೆದ ಇಟ್ಕೋಬೇಕು. ತೆಗೆದಿಟ್ಕೊಂಡು ಮತ್ತೆ 2ರಿಂದ 3 ದಿವಸ ಮತ್ತು ನಾವು ಇದನ್ನು ಬಿಸಿಲಿಗೆ ಹಾಕಿ ಒಣಗಿಸ್ಕೋಬೇಕು. ಈಗ ನಾನು ಇಲ್ಲಿ ಹಾಕ್ಲಿಕ್ಕತ್ತೀನಿ ನೋಡಿರಿ, ಈ ಟೈಪ ಎಲ್ಲ ಹಾಕೋರಿ. ಸ್ವಲ್ಪ ಆರಿದ ನಂತರ ಹಾಕೋರಿ. ಸ್ವಲ್ಪ ತಿಳಿಯಿದ್ರೂ ಗಟ್ಟಿ ಗಟ್ಟಿ ಆಗಿರ್ತದೆ ಅದು. ಆರಿದ ನಂತರ ಈ ಟೈಪ ಹಾಕೋರಿ. ಹಾಕೊಂಡ ನಂತರ ಇಲ್ಲ ನಿಮಗೆ ಭಾಳ ಗಟ್ಟಿ ಅನಿಸುತ್ತಪ್ಪ, ಕುದಿಯೋದ್ರೊಳಗೆ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು, ಭಾಳ ಗಟ್ಟಿ ಅನಿಸ್ತಂದ್ರೆ ಸ್ವಲ್ಪ ಎಸರು ಬರೋ ನೀರು ಇದಕ್ಕೆ ಹಾಕಿ ನೀವು ತಿಳಿ ಮಾಡ್ಕೋಬೋದು. ಈಗೆಲ್ಲ ಇದನ್ನು ಹಾಕಿದ್ದಾಯ್ತಲ್ರಿ. ನಾ ಇನ್ನು ಸಂಜೆ ಮುಂದೆ 5 ಗಂಟೆಗೆ ನಾ ಇದನ್ನು ಬಿಡಿಸ್ಲಿಕ್ಕತ್ತೀನಿ. ಬಿಸಿಲಾಗಿಂದು ಪ್ಲಾಸ್ಟಿಕ್ ಸೀಟ ತೆಗೆದು ಈ ಟೈಪ ಎಲ್ಲ ಬಿಡಿಸಿ ಇಟ್ಕೊಲಿಕ್ಕತ್ತೀನಿ. ಇದೆಲ್ಲ ಬಿಡಿಸಿ ಒಂದು ತಾಟಿನ ಮ್ಯಾಗ ಒಂದು ತಾಟ್ದಾಗ ಹರವಾಕಿ ಮತ್ತು ನಾಳೆ ನಾಡಿದ್ದು 2 ದಿವಸ ಇದನ್ನು ಬಿಸಿಲಿಗೆ ಒಣಗಿಸ್ಕೋತೀನಿ. ಈ ಟೈಪ ಎಲ್ಲ ಬಿಸಿಲಿಗೆ ಒಣಗಿರ್ತದೆ, ಬಿಚ್ತದದು ತಾನೇ ಈ ಟೈಪ ಬಿಚ್ಚಿ ಬಿಡಬೇಕು. ಈ ಟೈಪ್ ಎಲ್ಲ ಆದ ನಂತರ ನೋಡಿರಿ, ನಾನೀಗ 150 ಗ್ರಾಮ ಸಾಬುದಾನೆ, ಒಂದು ಬಟಾಟಿ ಅಷ್ಟು ಹಾಕಿ ಇದು ಎಷ್ಟು ಚಂದ ಗ್ಲಾಸ್ ಟೈಪ್ ಆಗ್ಯಾವ ನೋಡಿರಿ ಹಪ್ಪಳ. ಬಾಯಾಗೂ ಅಷ್ಟು ಕುರುಕುರು ಆಗ್ಯಾವ, ಚಲೋ ಆಗ್ಯಾವ. ಮತ್ತು 2 ದಿವಸ ಇದನ್ನು ಬಿಸಿಲಿಗೆ ಚಂದಂಗೆ ಒಣಗಿಸ್ಕೋಬೇಕು. 2ರಿಂದ 3 ದಿವಸ ಬಿಸಿಲು ಅಗದಿ ಜೋರು ಬಿಸಿಲ ತಿಂದ ನಂತರ ಇವು ನಾವು ಒಂದು ಡಬ್ಬಿ ಒಳಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೇಕು. ನೋಡಿದ್ರಲ್ಲ, ಈಗ ಇವು ಚಂದಂಗೆ ನಾನು 2ರಿಂದ 3 ದಿವಸ ಒಣಗಿಸೀನಿ. ಈಗ ನಿಮ್ಗೆ ಎಣ್ಣೆ ಒಳಗೆ ಕರೆದು ತೋರಿಸ್ತೀನಿ. ಎಣ್ಣೆ ಪೂರ್ತಿ ಬಿಸಿ ಆದ ನಂತರ ಹಾಕಿ ಈ ಟೈಪ ಕರೆದು ತಕ್ಕೋರಿ. ಕ್ರಿಸ್ಪಿಯಾದ, ರುಚಿಯಾದ, ಸ್ಪೈಸಿಯಾದ ಸಾಬೂದಾನೆ ಹಪ್ಪಳ, spicyhappala ನಿಮ್ಗೆ ತಿನ್ನಲಿಕ್ಕೆ ರೆಡಿ ಆದಂಗೆ. ಇದು ನೀವು ಏನಾರು ಸಿಹಿ ಹೋಳ್ಗೆ ಹುಗ್ಗಿ ಮಾಡಿದಾಗ ಅಥವಾ ಅನ್ನದ ಜೊತೆ ಊಟಕ್ಕೆ ಯಾವಾಗಾದರೂ ನಾವು ಊಟ ರುಚಿ ಅನಿಸದೇ ಇದ್ದಾಗ ಈ ಟೈಪ ನಾವು ಸಾಯಂಕಾಲದ ಹೊತ್ತಾಗಿರ್ಬೋದು, ಮಧ್ಯಾಹ್ನದ ಹೊತ್ತಾಗಿರ್ಬೋದು, ಊಟದ ಜೊತೆಗೆ ಈ ಟೈಪ ನಾವು ಕರೆದು ಅನ್ನದ ಜೊತೆಯೂ ತಿನ್ಬೋದು. ಭಾಳ ರುಚಿಯಾಗಿರ್ತಾವೆ. ಹೆಂಗೆ ಅಂತ ಹೇಳ್ರಿ. ನಾನು ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಇದೇ ಥರ ಹೊಸ ವಿಡಿಯೋ ನೋಡ್ಕೋತೀರಿ.